Hassan ಸೇರಿದಂತೆ ರಾಜ್ಯದ ಹಲವೆಡೆ ಹೆಚ್ಚುತ್ತಿರುವ ಸರಣಿ ಹೃದಯಾಘಾತ ಸಾವು ಪ್ರಕರಣಗಳು ರಾಜ್ಯದ ಜನರನ್ನು ಬೆಚ್ಚಿ ಬೀಳಿಸಿದ್ದು, ಗದಗ್ನಲ್ಲೂ ಸಹ ಕಳೆದ 6 ತಿಂಗಳಲ್ಲಿ 29 ಜನರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕೆಎಚ್ ಪಾಟೀಲ್ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆಯಲ್ಲಿ ಕಳೆದ 6 ತಿಂಗಳಲ್ಲಿ ಇಷ್ಟೊಂದು ಹೃದಯಾಘಾತದಿಂದ ಸಾವು ಸಂಭವಿಸಿರುವುದು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಇದರಿಂದಾಗಿ Gadag ಜಿಲ್ಲೆಯ ಜನ ಆತಂಕಕ್ಕೆ ಒಳಗಾಗಿದ್ದು ಭಯಭೀತಗೊಳಿಸಿದೆ. ಸರಣಿ ಹೃದಯಾಘಾತ ಪ್ರಕರಣಗಳ ಕುರಿತು ಹಾಸನ ಜಿಲ್ಲೆ ಈಗಾಗಲೇ ರಾಜ್ಯದಲ್ಲೇ ಸದ್ದು ಮಾಡಿದೆ. ಆ ಹಿನ್ನೆಲೆಯಲ್ಲೇ ಹೃದಯಾಘಾತ ಪ್ರಕರಣಗಳು ಸಂಭವಿಸಿರುವುದನ್ನು ರಾಜ್ಯ ಆರೋಗ್ಯ ಇಲಾಖೆ ಸಹ ಗಂಭೀರವಾಗಿ ಪರಿಗಣಿಸಿದೆ. ಹೃದಯಾಘಾತಗಳು ಹೆಚ್ಚಾಗ್ತಿರುವ ಕುರಿತಂತೆ ತಜ್ಞರ ತಂಡ ರಚಿಸಿ ಅಧ್ಯಯನ ನಡೆಸುತ್ತಿದೆ. ಈ ಹೃದಯಾಘಾತಕ್ಕೆ ನಮ್ಮ ಒತ್ತಡದ ಜೀವನ ಶೈಲಿ ಹಾಗೂ ಮಾನಸಿಕ ವೇದನೆಗಳೇ ಕಾರಣ ಅಂತ ಕೆಎಚ್ ಪಾಟೀಲ್ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ಬಸವರಾಜ್ ಬೊಮ್ಮನಹಳ್ಳಿ ಹೇಳಿದರು.
ಹೃದಯಾಘಾತ ಎಲ್ಲ ಕಡೆ ಕಾಮನ್ ಆಗಿದೆ. ಆಮೇಲೆ ಇತ್ತೀಚೆಗೆ ಸಣ್ಣ ವಯಸ್ಸಿನಲ್ಲಿ ಹೃದಯಾಘಾತ ಆಗ್ತಿದೆ. ನಮ್ಮ ಜಿಮ್ಸ್, ನಮ್ಮ KH Patil ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗೆ ಅಡ್ಮಿಟ್ ಆಗಿರುವ ರೋಗಿಗಳಲ್ಲಿ ಸುಮಾರು ಜನವರಿಯಿಂದ ಮೇವರೆಗೂ 29 ಜನರು ಮೃತಪಟ್ಟಿದ್ದಾರೆ. ಲಾಸ್ಟ್ ತಿಂಗಳು ಅಂದರೆ ಮೇ ತಿಂಗಳಲ್ಲಿ 6 ಜನ, ಆಮೇಲೆ 50ಕ್ಕಿಂತ ಕಡಿಮೆ ವಯಸ್ಸಿನವರು 4 ಜನ ಇದ್ದಾರೆ ಇದರಲ್ಲಿ. ಇದು ಯಾಕೆ ಸಾವು ಆಗ್ತಾಯಿದೆ ಅಂತಂದರೆ, ಒಂದು ಮೇನ್ ಅಂದರೆ ಜೀವನ ಶೈಲಿ. ಎಲ್ಲರೂ ಒತ್ತಡದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮ ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ಕೊಳೋದಾಗಲಿ, ಯಾವ ರೀತಿ ನಾವು ಸಮಾಧಾನವಾಗಿ ಇರಬೇಕು ಅನ್ನೋದನ್ನು ಕಲ್ಕೋಬೇಕಾಗಿದೆ. ಮತ್ತು ಆಹಾರದ ಪದ್ಧತಿ ಅಂದರೆ ಫಾಸ್ಟ್ ಫುಡ್ಡಿಗೆ ಎಲ್ಲರೂ ಭಾಳಷ್ಟು ಜನ ಒಗ್ಕೊಂಡಿದ್ದಾರೆ. ಚಿಕ್ಕ ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದ ಹಿಡಿದು ದೊಡ್ಡವ್ರ ತನಕ ಫಾಸ್ಟ್ ಫುಡ್ಡು ನಾವು ತಿಂತಾ ಇದ್ದಾರೆ. ಆದ್ದರಿಂದ ನಮ್ಮ ದೇಹದಲ್ಲಿ ಲಿಪಿಡ್ ಅಂಶ ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚು ಕಡಿಮೆ ಆಗಿಬಿಟ್ಟು ಅಥೆರೋಸ್ಕ್ಲೆರೋಸಿಸ್ ಅತಿ ಬೇಗನೆ ಆಗ್ತದೆ. ಅಥೆರೋಸ್ಕ್ಲೆರೋಸಿಸ್ ಕಾಮನಾಗಿ ಆಗೋದು ಎಲ್ಲಿ ಅಂತಂದರೆ ಹಾರ್ಟ್ದ ಬ್ಲಡ್ ವೆಸಲ್ಸಲ್ಲಿ. ಅಲ್ಲಿ ಅಥೆರೋಸ್ಕ್ಲೆರೋಸಿಸ್ ಆದಾಗ ಬ್ಲಾಕ್ ಆಗ್ತದೆ.
ಇನ್ನು ಇತ್ತೀಚೆಗೆ ಯುವಕರು ಹೃದಯಾಘಾತಕ್ಕೆ ಒಳಗಾಗ್ತಿರುವುದು ಕಂಡು ಬರ್ತಿದೆ. ಇದಕ್ಕೆಲ್ಲ ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ ಹಾಗೂ ಅಸಂಕ್ರಾಮಿಕ ರೋಗಗಳು ಹೃದಯಾಘಾತ ಹೆಚ್ಚಾಗಲು ಕಾರಣ. ಹೀಗಾಗಿ ನಮ್ಮ ಹಿರಿಯರ ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಂಡು ಆರೋಗ್ಯಯುತ ಜೀವನ ನಡೆಸಬೇಕು. ಇದರಿಂದ ತಕ್ಕ ಮಟ್ಟಿಗೆ ಹೃದಯಾಘಾತ ಪ್ರಕರಣಗಳನ್ನು ಹತೋಟಿಗೆ ತರಬಹುದು ಅಂತ ಹೇಳಿದರು.
ಬ್ಲಾಕ್ ಆಗಿ ಹೃದಯಕ್ಕೆ ಬ್ಲಡ್ ಸಪ್ಲೈ ಕಡಿಮೆ ಆಗಿ ಸತ್ತು ಹೋಗ್ತದೆ ಅದು. ಇವೆಲ್ಲ ಮತ್ತು ವ್ಯಾಯಾಮ ಇತ್ತೀಚಿನ ದಿನಗಳಲ್ಲಿ ನಾವು ಔಟ್ಡೋರ್ ಗೇಮ್ಸ್ ಆಟನೇ ಆಡ್ತಿಲ್ಲ. ಈಗ ಪಂಚಮಿ ಬರಲಿ, ಪಂಚಮಿ ಬಂದರೆ ಎಲ್ಲರೂ ಹೊರಗೆ ಇರ್ತಿದ್ವಿ ನಾವು ಮುಂಚೆ ಎಲ್ಲ. ಕುಸ್ತಿ ಗಿಸ್ತಿ ಎಲ್ಲ ಆಡ್ತಾಯಿದ್ರು. ಆಮೇಲೆ ಪ್ರತಿಯೊಂದು ಆಟ ಆಡ್ತಿದ್ವಿ ನಾವು, ದೇಸಿ ಆಟಗಳನ್ನು. ಆಮೇಲೆ ಕ್ರಿಕೆಟ್ ಆದರೂ ಕ್ರಿಕೆಟ್ ನೆಟ್ ಗ್ರೌಂಡ್ಸ್ ಅಂತ ಬಂದವು ಈಗ ಅಷ್ಟೇ, ನೆಟ್ ಪ್ರಾಕ್ಟೀಸ್ ಗ್ರೌಂಡ್ಸ್. ಅಲ್ಲಿಯೂ ಅಷ್ಟೊಂದು ಎಕ್ಸಸೈಸ್ ಆಗೋದಿಲ್ಲ.
ಹೊರಗಡೆ ನಾವು ಮೈದಾನದಲ್ಲಿ ಆಟ ಆಡುವ ಅವಕಾಶಗಳು ಕಡಿಮೆ ಆಗಿಬಿಟ್ಟಿದೆ. ಮತ್ತು ವಾರಕ್ಕೆ ಒಂದು 2-3 ಸತಿ ಆದರೂ ನಾವು ಹೊರಗಡೆ ಆಟ ಆಡಬೇಕು, ಅದನ್ನು ನಾವು ಮಾಡ್ತಾಯಿಲ್ಲ. ಆದ್ದರಿಂದ ನಮ್ಮ ದೇಹಕ್ಕೆ ಒತ್ತಡವನ್ನು ನಿಭಾಯಿಸುವ ಶಕ್ತಿ ಬರ್ತಾಯಿಲ್ಲ, ಹೃದಯಕ್ಕೂ ಬರ್ತಾಯಿಲ್ಲ.